ದೊಡ್ಡ ದೊಡ್ಡ ಮನುಷ್ಯರು ಬರೋ ಈ ಜಾಗಕ್ಕೆ ತೀರ್ಪೆ ಆಯೋ ಈ ಭಿಕಾರಿ ಜೊತೆ ಬಂದಿದ್ಯಲ್ಲ, ನಿನಗೆ ಸ್ವಲ್ಪನೂ ನಾಚಿಕೆ ಆಗಲ್ವಾ ಅಂತ ಸಂಯುಕ್ತ ಎಲ್ರ ಮುಂದೆ ಸುರಭಿ ಬೈದು ಅವಮಾನ ಮಾಡಿದ್ಲು. ಯಾರು ಈ ಸುರಭಿ? ಅವಳ ಜೊತೆ ಬಂದಿದ್ದ ಆ ವ್ಯಕ್ತಿಗೂ ಅವಳಿಗೂ ಏನ್ ಸಂಬಂಧ ತಿಳಿಯೋಕೆ ಈ ಕಥೆ ಕೇಳಿ. Surabhi famous business man Radhakrishnarao ಅವರ ಮೊಮ್ಮಗಳು. ನೋಡಲು ಬ್ಯೂಟಿಫುಲ್ ಆಗಿದ್ದ ಅವಳಿಗೆ ತನ್ನ ಮದುವೆ ಬಗ್ಗೆ ನೂರಾರು ಕನಸುಗಳಿತ್ತು. ಅವಳ ತಂದೆ ಸುರೇಂದ್ರ ಹಾಗೂ ತಾಯಿ ರೇಣುಕಾ ಕೂಡ ಅವಳನ್ನ ಕೋಟ್ಯಾಧೀಶ್ವರನಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ರು. ಆದ್ರೆ ಯಾರು ಊಹಿಸದ ಒಂದು ಘೋರ ದುರಂತ ಸುರಭಿಯ ಬಾಳಲ್ಲಿ ನಡೆದೇ ಹೋಯ್ತು. ಅದೇ ತಾತನ ಒತ್ತಾಯದ ಮೇರೆಗೆ ಫುಟ್ಪಾತ್ ನಲ್ಲಿ ಜ್ಯೂಸ್ ಅಂಗಡಿ ಇಟ್ಕೊಂಡಿದ್ದ ವಿರಾಜ್ ಅನ್ನೋನ ಜೊತೆ ಮದುವೆ. ಈ ಮದುವೆ ಸುರಭಿಗೆ ಇಷ್ಟ ಇಲ್ಲದೆ ಇದ್ರು ಎಂದೂ ತಾತನ ಮಾತಿಗೆ ಎದುರಾಡದ ಅವಳು ಈ ಮದುವೆಗೆ ಒಪ್ಕೊಂಡಿದ್ಲು. ಸುರೇಂದ್ರ ಮತ್ತು ರೇಣುಕಾ ಕೂಡ ಈ ಮದುವೆನ ನಿಲ್ಸೋಕಾಗ್ಲಿಲ್ಲ. ಇತ್ತ ವಿರಾಜ್ಗೆ ಕೂಡ ರಾಧಾಕೃಷ್ಣರಾವ್ ಒಂದು ರಹಸ್ಯವನ್ನ ಹೇಳಿ ಮದುವೆಗೆ ಒಪ್ಸಿದ್ರು. ಮದುವೆಯಾಗಿ ಮನೆ ಅಳಿಯನಾಗಿ ಬಂದ ಮೇಲೆ ವಿರಾಜ್ ಆ ಮನೆಯಲ್ಲಿ ಸುಖವಾಗೇನು ಇರ್ಲಿಲ್ಲ. ಸುರಭಿ ಅವನನ್ನ ಹೆಚ್ಚು ಹೀಯಾಳ್ಸಿ ಅವಮಾನಿಸದಿದ್ದರೂ ರೇಣುಕಾ ಅವನನ್ನ ತುಂಬಾ ಚೀಪ್ ಆಗಿ ಟ್ರೀಟ್ ಮಾಡ್ತಿದ್ರು. ಅವನನ್ನ ಅಳಿಯನ ಹಾಗೆ ನೋಡ್ದೆ ಮನೆ ಕೆಲ್ಸದವನ ಹಾಗೆ ನೋಡ್ತಿದ್ರು. ಅಡಿಗೆ ಮಾಡೋದು, ಬಟ್ಟೆ ಒಗೆಯೋದು, ಬಾತ್ರೂಮ್ ತೊಳೆಯೋದು, ಈ ಎಲ್ಲಾ ಕೆಲ್ಸನೂ ವಿರಾಜ್ನಿಂದಲೇ ಮಾಡ್ಸೋರು. ಮನೆಯಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ ಮೇಲೂ ವಿರಾಜ್ ಫುಟ್ಪಾತ್ ನಲ್ಲಿದ್ದ ತನ್ನ ಅಂಗಡಿಗೆ ಹೋಗಿ ಜ್ಯೂಸ್ ವ್ಯಾಪಾರ ಮಾಡಿ ಬರ್ತಿದ್ದ. ದಿನಗಳು ಹೀಗೆ ಕಳೆಯಿತು. ರಾಧಾಕೃಷ್ಣರಾವ್ ತೀರ್ಕೊಂಡ್ರು. ಅದಾದ ನಂತರವೇ ಅವರಿಗೆ ನಿಜವಾದ ಸಮಸ್ಯೆ ಶುರುವಾಗಿದ್ದು. ಅಲ್ಲಿಯ ತನಕ ಎಲ್ಲವೂ ಅನುಕೂಲವಾಗಿದ್ದ ಆ ಫ್ಯಾಮಿಲಿಯಲ್ಲಿ ಈಗ ಒಂದೊಂದೇ ಕಷ್ಟ ಬರೋದಕ್ಕೆ ಶುರುವಾಯ್ತು. ಬಿಸ್ನೆಸ್ ಲಾಸ್ ಆಗಿ ಎಂಥ ಅನಾಹುತ ಆಯ್ತಂದ್ರೆ ಅವರಿಗೆ ಎಂಪ್ಲಾಯೀಸ್ಗೆ ಸಂಬಳ ಕೊಡೋಕೆ ಸಾಧ್ಯ ಆಗ್ಲಿಲ್ಲ. ಆಗ ಎಲ್ಲ ಎಂಪ್ಲಾಯೀಸ್ ಸ್ಟ್ರೈಕ್ ಮಾಡೋದಕ್ಕೆ ಶುರು ಮಾಡಿದ್ರು. ಹೇಗಾದ್ರೂ ಮಾಡಿ ಎಂಪ್ಲಾಯೀಸ್ ನ ಕನ್ವಿನ್ಸ್ ಮಾಡ್ಬೇಕಂತ ಸುರೇಂದ್ರ ಆಫೀಸ್ ನ ಹತ್ರ ಹೋದ್ರು. ಆದ್ರೆ ಅಲ್ಲಿದ್ದ ಎಂಪ್ಲಾಯೀಸ್ ಇವರಿಗೆ ಮಾತೇ ಆಡುವ ಅವಕಾಶ ಕೊಡದೆ ಹಲ್ಲೆ ಮಾಡ್ಬಿಟ್ರು. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅವರನ್ನ ಯಾರೋ ಹಾಸ್ಪಿಟಲ್ಗೆ ಸೇರಿಸಿದ್ದರಿಂದ ಅವತ್ತು ಅವರ ಜೀವ ಉಳಿತು. ಇದರಿಂದ ಸುರಭಿಗೆ ತುಂಬಾ ಟೆನ್ಷನ್ ಆಯ್ತು. ವಿರಾಜ್ ಕೂಡ ತುಂಬಾ ತಲೆ ಕೆಡ್ಸ್ಕೊಂಡಿದ್ದ. ನಾನೇನಾದ್ರೂ ಸಹಾಯ ಮಾಡೋಣ ಅಂದ್ರೆ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಸುರಭಿ, ಅಂಗಡಿ ಬಾಡಿಗೆ ಕಟ್ಟೋಕೆ ಕೆಲವು ಸಾರಿ ಒದ್ದಾಡ್ತೀನಿ ಅಂತ ಹೇಳ್ದ. ಅವನ ಮಾತನ್ನ ಕೇಳಿ ಸುರಭಿಗೆ ಏನ್ ಹೇಳ್ಬೇಕು ಗೊತ್ತಾಗ್ಲಿಲ್ಲ. ಇವೆಲ್ಲ ಜಂಜಾಟಗಳು ನಡೀತಾ ಇರುವಾಗ್ಲೇ ಸುರಭಿಯ ಕಸಿನ್ ಸಂಯುಕ್ತ ಎಂಗೇಜ್ಮೆಂಟ್ ಫಿಕ್ಸ್ ಆಯ್ತು. ಅವಳು ದೊಡ್ಡ ಬಿಸ್ನೆಸ್ ಮ್ಯಾನ್ ರಾಹುಲ್ ಮೆಹ್ತಾ ಅನ್ನೋ ಹುಡುಗನನ್ನ ಮದ್ವೆ ಆಗ್ತಿದ್ಲು. ಆ ಸುದ್ದಿ ತಿಳಿದಾಗ ಸುರಭಿಗೆ ಒಂಥರ ಹೊಟ್ಟೆ ಉರಿತಾದ್ರೂ ಎಂಗೇಜ್ಮೆಂಟ್ ಹೋಗಿ ಅಲ್ಲಿ ಒಳ್ಳೆ ಗಿಫ್ಟ್ ಕೊಟ್ಟು ರಾಹುಲ್ ನನ್ನ ಇಂಪ್ರೆಸ್ ಮಾಡಿ ಅವನ್ ಜೊತೆ ಡೀಲ್ ಮಾಡ್ಕೊಂಡ್ರೆ ಬಿಸ್ನೆಸ್ ನಲ್ಲಾಗಿರುವ ಲಾಸ್ ಇಂದ ಹೊರಗೆ ಬರ್ಬೋದು ಅನ್ನೋದು ಅವಳ ಪ್ಲಾನ್ ಆಗಿತ್ತು. ಸುರಭಿ ಎಂಗೇಜ್ಮೆಂಟ್ ದಿನ ಚೆನ್ನಾಗಿ ರೆಡಿಯಾಗಿ ವಿರಾಜ್ನ ಜೊತೆ ರೆಸಾರ್ಟ್ ಹೋದ್ಲು. ರೆಸಾರ್ಟ್ ತುಂಬಾ ಜನರಿದ್ರು. ಅಲ್ಲಿದ್ದ ಬಹುತೇಕರು ಬಿಸ್ನೆಸ್ ಮ್ಯಾನ್ಗಳೇ. ಸುರಭಿ ತನಗೆ ಪರಿಚಯ ಇದ್ದವ್ರನ್ನೆಲ್ಲ ಮಾತಾಡಿಸ್ತಿದ್ಲು. ವಿರಾಜ್ನ ನೋಡಿ ಕೆಲವರು ಮುಖ ಸಿಂಡರ್ಸೋದು ಅವಳ ಗಮನಕ್ಕೆ ಬಂತಾದ್ರೂ ಅವಳು ಆ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಆದ್ರೆ ವಿರಾಜ್ಗೆ ಒಂಥರ ಸಂಕಟ ಆಯ್ತು. ಬೇಜಾರಾಗ್ಬೇಡ ಸುರಭಿ ಅಂತ ಅವಳನ್ನ ಸಮಾಧಾನ ಮಾಡಲು ನೋಡಿದ.
ಆ ವಿಷಯ ಬಿಡು, ಇವತ್ ನಾವಿಲ್ ಬಂದಿರೋದು ಏನಕ್ಕೆ ಅಂತ ಗೊತ್ತಾನೆ? ರಾಹುಲ್ನ ಇಂಪ್ರೆಸ್ ಮಾಡಿ ಡೀಲ್ ಮಾಡ್ಕೋಬೇಕು, ನಾವು ಅದ್ರ ಕಡೆ ಗಮನ ಕೊಡೋಣ ಅನ್ಲು ಸುರಭಿ. ಅದೇ ಸಮಯಕ್ಕೆ ಅಲ್ಲಿಗೆ ಭರತ್ ಬಂದ. ಅವನು ಸುರಭಿಯ ಕಸಿನ್. ಅವನು ಬಂದ್ ಕೂಡ್ಲೆ ಕೆಲವು ಬಿಸ್ನೆಸ್ ಮ್ಯಾನ್ ಗಳೆಲ್ಲ ಮಾತಾಡ್ಸಿದ್ರು. ಸುರಭಿನ ನೋಡಿ ಅವನೇ ಇವಳ ಹತ್ರ ಬಂದು, ಏನ್ ಸುರಭಿ, ಬಿಸ್ನೆಸ್ ಫುಲ್ ಲಾಸ್ ಆಗಿದ್ಯಲ್ಲ, ಈಗೇನ್ ಮಾಡ್ತೀಯಾ? ಎಲ್ಲ ನಿನ್ನ ಮತ್ತೆ ಸುರೇಂದ್ರ ಅಂಕಲ್ ಇಂದಾನೆ ಆಗಿರೋದು. ನಮ್ಗೇನಾದ್ರೂ ಅನ್ಯಾಯ ಆದ್ರೆ ನಾವು ಸುಮ್ನಿರಲ್ಲ. ನೀನು ತಾತನ್ ಮಾತ್ ಕೇಳ್ಕೊಂಡು ಈ ಬಿಕಾರಿನ ಕಟ್ಕೊಂಡಿದ್ಯಾ, ನಿನ್ನಿಂದಾನೇ ಇವತ್ತು ನಮ್ಗೆ ಈ ಪರಿಸ್ಥಿತಿ ಬಂದಿರೋದು. ನೀನು ತಲೆ ಇರೋ ಒಳ್ಳೆ ಬಿಸ್ನೆಸ್ ಮ್ಯಾನ್ ನ ಕಟ್ಕೊಂಡಿದ್ರೆ ಈ ತರ ಲಾಸ್ ಆಗೋಕೆ ಅವನು ಬಿಡ್ತಿದ್ನಾ ಅಂದ. ಅವನ ಮಾತನ್ನ ಕೇಳಿ ಸುರಭಿಗೆ ತುಂಬಾ ಕೋಪ ಬಂತು. ಅವಳಿಗೆ ಅವನೊಂದಿಗೆ ಮಾತು ಬೆಳೆಸೋಕೆ ಇಷ್ಟ ಇರ್ಲಿಲ್ಲ. ಆದ್ರೆ ವಿರಾಜ್ ಸುಮ್ನಿರ್ಲಿಲ್ಲ. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.